Hi guys, welcome back to the new another video. ಬಾಕ್ಸಲ್ಲಿ ಏನಿದೆ ಅಂತ ಥಿಂಕ್ ಮಾಡಬೇಡಿ, ನನ್ನ ಫಾಲೋವರ್ಸ್ಗೆಲ್ಲ ಗೊತ್ತೇ ಇರುತ್ತೆ. ಏನಪ್ಪ ಅಂದರೆ PC ಇದು ಆಲ್ಮೋಸ್ಟ್ 4 ಲಕ್ಷ ವರ್ತಿರೋ PC ತಗೊಬಂದ್ಬಿಟ್ಟು ಒಂದು ವಾರದಿಂದ ಒಂದು ವಾರ ಆಗ್ತಾ ಬಂತು, ಕಾಲು ಕೆಳಗಡೆನೇ ಇಟ್ಕೊಂಡಿದ್ದೀನಿ. ಇಲ್ಲೇ ಮಲ್ಕೊಂಡು ಇಲ್ಲೇ ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ರೂಮ್ ಬಂದ್ಬಿಟ್ಟು ತುಂಬ ಚಿಕ್ಕದಲ್ವಾ, ಸೊ ಸ್ಟ್ರೀಮಿಂಗ್ ಮಾಡೋಕ್ಕಾಗಲ್ಲ ಮೇಯ್ನ್ ಥಿಂಗ್. ಅದಕ್ಕೋಸ್ಕರ ಇವತ್ತು ರೂಮ್ ನೋಡ್ಕೊ ಬಂದಿದ್ದೆ ಟೌನಲ್ಲಿ. ಸೊ ಟೌನ್ಗೆ ಇವಾಗ ಶಿಫ್ಟ್ ಆಗ್ತಾ ಇದ್ದೀನಿ. ಶಿಫ್ಟ್ ಆಗಿಬಿಟ್ಟು ಸ್ಟ್ರೀಮಿಂಗ್ ಮಾಡಬೇಕಾದ್ರೆ ಮಾತ್ರ ಅಲ್ಲೇ ಇರ್ತೀನಿ, ಬಾಕಿ ಟೈಮಲ್ಲೆಲ್ಲ ಡೇಲೆಲ್ಲ ಇಲ್ಲೇ ಬಂದಿರ್ತೀನಿ. ಜಸ್ಟ್ ಸ್ಟ್ರೀಮಿಂಗ್ ಅಂತ ರೂಮ್ ಶಿಫ್ಟ್ ಮಾಡ್ತಾ ಇರೋದು ನಿಮಗೋಸ್ಕರ. ಇನ್ಮೇಲೆ ಇದೇ ಚಾನಲಲ್ಲಿ ಸ್ಟ್ರೀಮಿಂಗ್ ಎಲ್ಲ ಇರುತ್ತೆ, ಬಂದು ಎಂಜಾಯ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸದಾಗಿ ವಿಸಿಟ್ ಕೊಡ್ತಾರೆ ಮೈನ್ ಥಿಂಗ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ಟೌನಿಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದು ಆಟೋ ರೆಡಿ ಮಾಡಿ ಆಟೋನ ಕರ್ಕೊಬಂದು ಮನೆಗೆ, ಆಮೇಲೆ ಆಟೋದಲ್ಲಿ ಇದನ್ನ ಲೋಡ್ ಮಾಡಿ ವಾಪಸ್ ನಾನು ಆಟೋದಲ್ಲಿ ಹೋಗಿ ಟೌನ್ಗೆ ಹೋಗಿ ಅಲ್ಲಿ ರೂಮಲ್ಲಿ ಇಳಿಸಿ ಆಮೇಲೆ ರಿಟರ್ನು ನಾನು ಮನೆಗೆ ಬರಬೇಕು. ಯಾಕಂದರೆ ಇವಾಗ ರೂಮಲ್ಲಿ ಶಿಫ್ಟ್ ಮಾಡಿದ್ರು ಕೂಡ PC active ಮಾಡೋಕ್ಕೆ ವೈಫೈ ಆಗಿರ್ಬೋದು, PC ಇಡೋಕ್ಕೆ ಟೇಬಲ್ ಆಗಿರ್ಬೋದು, ಅದು ಯಾವುದೂ ಇಲ್ಲ ನನ್ನ ಹತ್ರ. ಅದೆಲ್ಲ ಪರ್ಚೇಸ್ ಮಾಡಬೇಕು. ಇವಾಗ ಹೋಗ್ಬಿಟ್ಟು ಜಸ್ಟ್ ಇದನ್ನ ಶಿಫ್ಟ್ ಮಾಡಿ ಆಮೇಲೆ ಮಿಕ್ಕಿರೋ ಕೆಲಸಗಳನ್ನ ನೋಡ್ಕೊಳ್ಳೋಣ ಅಂತ. ಬನ್ನಿ ಇವಾಗ ಡೈರೆಕ್ಟಾಗಿ ಟೌನ್ಗೆ ಹೋಗೋಣ. ನಿಜ ಹೇಳಬೇಕು ಅಂದರೆ ನನಗೆ ಇವಾಗ 21 ವರ್ಷ ರನ್ನಿಂಗ್ ಅಷ್ಟೇ. ಸೊ ಈ ಏಜ್ಗೆ ನಾನು ಯಾವ ಲೆವೆಲ್ ರಿಸ್ಕ್ ತಗೊಂಡಿದ್ದೀನಿ, ಎಷ್ಟು ಕಷ್ಟಪಡ್ತಿದ್ದೀನಿ ಅಂತ ನನಗೆ ಗೊತ್ತು. ಈ ಥರ ಗ್ಯಾಜೆಟ್ಸ್ ಮೇಲೆಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, PC ಅಂತೆ, ಫೋನ್ ಅಂತೆ, ಅದು ಇದು ಅಂತ ಹೇಳ್ಬಿಟ್ಟು ಕ್ಯಾಮ್ರಾ ಗಿಮ್ರಾ ಅಂತ. ಸೊ ಇನ್ವೆಸ್ಟ್ ಮಾಡಿರೋ ದುಡ್ಡು ಏನಾದರೂ ಮಾಡಿ ಸೋಷಿಯಲ್ ಮೀಡಿಯಾದಿಂದ ಎತ್ತಬೇಕು, ಇದೇ ನನ್ನ ಟಾರ್ಗೆಟ್, ಓಕೆನಾ? ಜೊತೆಗೆ ಒಂದು ಒಳ್ಳೆ ಹೆಸರನ್ನ ಏನು ಮಾಡಬೇಕು, ಇದೆಲ್ಲ ಆಗಬೇಕು ಅಂದರೆ ನಿಮ್ಮ ಸಪೋರ್ಟ್ ಬೇಕು ಅಷ್ಟೇ ನನಗೆ. ನನಗೆ ಗೊತ್ತು ನಾನು ನಂಬಿರೋ ಜನ ನನ್ನ ಕೈ ಬಿಡಲ್ಲ ಅಂತ. ಆದರೂ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಸ್ಟ್ರೀಮಿಂಗ್ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ದಯವಿಟ್ಟು ಬಂದುಬಿಟ್ಟು ಸ್ಟ್ರೀಮಿಂಗಲ್ಲಿ ಎಂಜಾಯ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಇದೊಂದು ನನ್ನ ರಿಕ್ವೆಸ್ಟ್ ಅಷ್ಟೇ. ಒಬ್ಬ ವ್ಯಕ್ತಿ ಮ್ಯಾಕ್ಸಿಮಮ್ ಒಂದು 25ರಿಂದ 30 ವರ್ಷ ಒಳಗಡೆ ಲೈಫಲ್ಲಿ ಸಕ್ಸಸ್ ಆಗಕ್ಕೆ ಟ್ರೈ ಮಾಡ್ತಾನೆ, ಬಟ್ ಅದು ಆಗಲ್ಲ. ತುಂಬ ಜನರು ಲೈಫಲ್ಲಿ ಸಕ್ಸಸ್ ಆಗಬೇಕು ಅಂತ ಸ್ಟ್ರಗಲ್ ಪಡ್ತಾರೆ, ಬಟ್ ಅವ್ರ ಕೈಲಿ ಸಕ್ಸಸ್ ಆಗಕ್ಕೆ ಆಗೋದೇ ಇಲ್ಲ, because ಏನಾದರೂ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಅದ್ರ ಮಧ್ಯದಲ್ಲಿ ನಾನು ಇನ್ನೂ ಹೆವಿ ರಿಸ್ಕ್ ಹಾಕೊಂಡು ಮೈ ಮೇಲೆ ಈ ಥರ ಗ್ಯಾಜೆಟ್ಸು ಅದು ಇದು ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ನೋಡೋಣ, ನೀವೆಲ್ಲರೂ ಇದ್ದೀರಾ ನನ್ನ ಜೊತೆ, ಅಷ್ಟೇ ಸಾಕು. ಸೊ ಮೈನ್ ಥಿಂಗು ಆಟೋದಲ್ಲಿ ಹಿಡಿಯುತ್ತಾ ಅನ್ನೋದೇ ಡೌಟು. ಏನಕ್ಕಪ್ಪ ಅಂದರೆ 5 ಬಾಕ್ಸ್ ಇದ್ದಾವೆ. 5 ಬಾಕ್ಸ್ನೂ ಕೂಡ ನಾನು ಆಟೋದಲ್ಲಿ ಹಾಕೊಂಡು ಅಲ್ಲಿಗೆ ಹೋಗಬೇಕು, ಹೋಗಿ ಅಲ್ಲಿ ಅನ್ಲೋಡ್ ಮಾಡಬೇಕು. ಇದು ವೆಯ್ಟ್ ಬೇರೆ ಇದ್ದಾವೆ, ಒಬ್ಬನ ಕೈಲಿ ಆಗಲ್ಲ. ಅದಕ್ಕೋಸ್ಕರ ನಂಗೆ ಒಬ್ಬ ಪರಿಚಯದ ಹುಡುಗನ ಬರಕ್ಕೆ ಹೇಳಿದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡು ಬ್ರೋ ಬಂದು ಅಂತ. ಒಬ್ಬ ಫ್ರೆಂಡಿಗೆ ಕಾಲ್ ಮಾಡಿದೆ, ಅವರು ಕೆಲಸ ಮಾಡ್ತಿದ್ದೀನಿ ಅಂತ ಹೇಳಿದೆ. ಸಂಜೆ ಆಗ್ಬಿಡುತ್ತೆ 4 ಗಂಟೆ ಬರೋದು ಅಂತ. ಸೊ ನಾನು 4 ಗಂಟೆವರೆಗೂ ವೆಯ್ಟ್ ಮಾಡ್ಕೊಂಡು ಕೂತ್ರೆ ಆಗೋದಿಲ್ಲ. PC ತಗೊಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ವಾರ ಆಗ್ತಾ ಬಂತು, ಇನ್ನೂ ಮನೇಲೇ ಇಟ್ಕೊಂಡಿದ್ದೀನಲ್ವಾ. ಅದಕ್ಕೋಸ್ಕರ ಇವಾಗ ಅರ್ಜೆಂಟಲ್ಲಿ ರೂಮ್ ಶಿಫ್ಟ್ ಮಾಡ್ತಿದ್ದೀನಿ. ಇಲ್ಲೇ ಏನಾದರೂ 5G ಸಿಗ್ತಾ ಇದ್ರೆ ಏನಾದರೂ ಜುಗಾಡ್ ಮಾಡ್ಬೋದಿತ್ತು, ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು. ಬಟ್ ಇಲ್ಲಿ 5G ಸಿಕ್ಕಲ್ಲ, ವೈಫೈ ಕನೆಕ್ಟ್ ಆಗಲ್ಲ ಅಲ್ವಾ. ಸೊ 5G ಟೌನಲ್ಲೇ ಇರೋದು. ಟೌನಿಗೆ ಹೋಗಿ ಅಲ್ಲಿ ಇವಾಗ ವೈಫೈ ಎಲ್ಲ ಮಾತಾಡಿ ಅಲ್ಲಿ ವೈಫೈ ಒಂದು ಹಾಕ್ಸ್ಕೊಂಡು ಜಿಯೋ ಫೈಬರ್ ಅಂತ ಬರುತ್ತಂತೆ, ಅದೇ ಹಾಕ್ಸ್ಬಿಡ್ತೀನಿ. ವೈರ್ ಎಲ್ಲ ಎಳ್ಸೋಣ ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ನನ್ನ ಹತ್ರ ಬಜೆಟ್ ಎಲ್ಲ ಇಲ್ಲ ಇವಾಗ. ಹಾಯ್, ಒಂದು ನಿಮಿಷ ಪಾಪ ಹುಡುಗ.
ಹಾಯ್ ಅಣ್ಣ.
ಹಾಯ್, ಗೊತ್ತಾಗ್ಬಿಡ್ತು ಗೊತ್ತಾಗ್ಬಿಡ್ತು.
ಹಾಂ,
ಏನು ಮಾಡ್ತಾ ಇರೋದು ಇಲ್ಲಿ?
ಇಲ್ಲಿ BP check ಮಾಡಕ್ಕೆ.
ಯಾರ ಜೊತೆ?
ಅಂದೆ
ಹೌದಾ, ಯಾರ ಜೊತೆ ಬಂದಿದ್ದು ನೀನು?
ತಮ್ಮ ಇದ್ದಾಳೆ.
ಇಬ್ಬರೇ ಬಂದಿದ್ದಾ? ಸರಿ, ಹುಷಾರು.
ತುಂಬ ನೋಡಕ್ಕೆ ನೋಡ್ಬೇಕು ನೋಡ್ಬೇಕು ಅಂತ ತುಂಬಾ ದಿನ.
ಸಿಕ್ಕಿದ್ನಲ್ಲ, ಹುಷಾರು. ಹಾಂ ಬೈ, ಹುಷಾರು. ಹಾಂ ಬೈ. ನನ್ನ ಗಾಡಿನೂ ವಾಶ್ ಮಾಡೇ ಇಲ್ಲ ಗುರು, ಫುಲ್ ಧೂಳು ಹಿಡ್ದು ಹೋಗ್ಬಿಟ್ಟೈತೆ. ಫಸ್ಟ್ ಗಾಡಿನ ವಾಶ್ ಮಾಡ್ಬೇಕು, ನಾಳೆ ಯಾವಾಗಾರು ಫ್ರೀ ಮಾಡ್ಕೊಂಡು ಗಾಡಿನ ವಾಶ್ ಮಾಡ್ಬೇಕು ಹಂಗೆ. ಇವಾಗ ನಂಗೆ ಟೆನ್ಷನ್ಸ್ ಅದೇ ಸ್ಟಾರ್ಟ್ ಆಗಿರೋದು. ಕೈಯಲ್ಲಿ ಇರೋ ಬರೋ ಬಜೆಟ್ ಎಲ್ಲ ಅಲ್ಲಿ ಇಲ್ಲಿ ಅಂತ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀನಿ, 1 ರೂಪಾಯಿನೂ ಇಲ್ಲ ಆಯಿತಾ. ಸೊ ಗಾಡಿ ಫ್ಯೂಲ್ ಗೀಲ್ ಹಾಕೋಕ್ಕೂ ಕಷ್ಟ. ಮತ್ತು ನಂಗೆ ಬ್ಯಾಡ್ ಹ್ಯಾಬಿಟ್ಸ್ ಏನಿಲ್ಲ, ಕುಡಿಯೋದು, ಸಿಗರೇಟ್ ಹೊಡೆಯೋದೆಲ್ಲ ಯಾವ ಹ್ಯಾಬಿಟ್ಸ್ ಇಲ್ಲ. ಸೊ ನನಗೆ ಖರ್ಚೇನು ಜಾಸ್ತಿ ಬರಲ್ಲ. ಗಾಡಿ ಮೇಂಟೈನ್ ಮಾಡಬೇಕು, ಜೊತೆಗೆ ಮನೇದು ಸ್ವಲ್ಪ ಅದು ಇದು, ಮತ್ತು EMIಗಳೇ ಜಾಸ್ತಿ ಇದ್ದಾವೆ, ಅದರಲ್ಲೇ ಸ್ವಲ್ಪ ತುಂಬ ಅಮೌಂಟ್ ಇಲ್ಲಲ್ಲ, ಅಲ್ಲೇ ಹೋಗ್ಬಿಡ್ತವೆ. ಏನೂ ಇಲ್ಲ, ಒಂದು ಸ್ವಲ್ಪ ಟೈಮ್ ಕಷ್ಟಪಟ್ಬಿಟ್ಟು ಯೂಟ್ಯೂಬಲ್ಲಿ ಸ್ಟ್ರಗಲ್ ಮಾಡಿಬಿಟ್ರೆ ಪಕ್ಕ ಸಕ್ಸಸ್ ಆಗ್ತೀನಿ ಅನ್ನೋ ಕಾನ್ಫಿಡೆಂಟ್ ನನಗೆ ನನ್ನ ಮೇಲಿದೆ ಅಷ್ಟೇ. ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಬಾಯ್ಗೂ ಒಂದು ಡ್ರೀಮ್ ಇರುತ್ತೆ, ನಾನು ಕಾರ್ ತಗೋಬೇಕು, ನಾನು ಸ್ವಂತ ಮನೆ ಕಟ್ಟಬೇಕು, ಅಮ್ಮನ್ನ ರಾಣಿ ಥರ ನೋಡ್ಕೋಬೇಕು ಅಂತ. ಬಟ್ ಏನಾದರೂ ಒಂದು ಅಡ್ಡ ಬಂದು ಎಲ್ಲ ಹಾಳಾಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಾವು ಸ್ವಲ್ಪ ಜಾಸ್ತಿ ಎಫೆಕ್ಟ್ ಆಗೋಣ, ಅದಕ್ಕೆ ಪ್ರತಿಫಲ ಸಿಗುತ್ತಾ ಇಲ್ವಾ ಅಂತಲೂ ನೋಡೋಣ. ಯಾಕೆ ಸಿಕ್ಕಲ್ಲ? ಫಸ್ಟ್ ಆಫ್ ಆಲ್ ನನ್ನ ಹತ್ರ ಲಾಯಲ್ ಆಗಿರೋ ಆಡಿಯನ್ಸ್ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಇವ್ರುಗಳೇ ನಮಗೆ ಸಪೋರ್ಟ್ ಮಾಡಿದ್ರೆ ಹೆಂಗೋ ಗುರು ಆಗ್ಬಿಡ್ಬೋದು.
ನೀವು ತಾನೇ?
blaze karunadu. ಹಾಂ ಹೇಳ್ಬೇಕು ಬ್ರೋ, ಇವಾಗ ಗೊತ್ತಾಗಿದ್ದಾ?
ಮತ್ತೆ ನಾನು ನೋಡ್ತೀನಿ, ಎಲ್ಲಾಗ ನೋಡಿದಂಗೆ ಆಗಿದೆ.
ವೈಫೈ ಹಾಕ್ಸೋಕ್ಕೆ ಬ್ರೋ.
ಸರಿ ಸರ್.
ಹ್ಞೂ ಊಟ ಆಯಿತು?
ಇಲ್ಲ, ಊಟ ಮಾಡ್ಬೇಕು.
ಹೌದಾ, ಆಯಿತು ಬ್ರೋ. ಇಲ್ಲಿ ತುಂಬ ಜನ ಫಾಲೋವರ್ಸ್ ಇದ್ದಾರೆ, ಖುಷಿ ಆಯಿತು ಮಾತಾಡ್ಸಿದ್ದಕ್ಕೆ. ಸರಿ, ನಾನು ಹೋಗಿ ಅದು ಎಲ್ಲ ಆದಮೇಲೆ ಆಮೇಲೆ ಬರ್ತೀನಿ. ಬಾಯ್, ಹುಷಾರು, ಬಾಯ್. ಅಲ್ಲಿಬ್ರು ಹುಡುಗಿರು ಬಾಯ್ ಮಾಡಿದ್ದು, ಅವರು ಫಾಲೋವರ್ಸ್ ಅನ್ಸುತ್ತೆ ಪಾಪ. ಇಲ್ಲಿ ತುಂಬ ಜನ ಇದ್ದಾರೆ. ಮತ್ತು ಇನ್ನೊಂದು ಥಿಂಗ್ ಏನಪ್ಪ ಅಂದರೆ, ನನಗೆ ತುಂಬ ಆಸೆ ಇರೋದು ಒಂದು Z900 ತಗೋಬೇಕು ಬೈಕ್ನ ಅಂತ. ಅಂದರೆ ಇವಾಗ ಸೂಪರ್ ಬೈಕ್ಸಲ್ಲಿ ತುಂಬ ಸೂಪರ್ ಬೈಕ್ಸ್ ಇದ್ದಾವೆ, ಅದರಲ್ಲಿ Z900 ಯಾಕೆ ಇಷ್ಟ ಆಯ್ತಪ್ಪ ನನಗೆ ಅಂದರೆ, ಅದೊಂದು ನೇಕಡ್ ವರ್ಷನ್. ಇದೇ ಥರ ನೇಕಡ್ ಬೈಕ್, ಸ್ಪೋರ್ಟ್ಸ್ ಎಲ್ಲ ಏನೋ ಬೆಂಡಾಗಿ ನಾವು ಗಾಡಿನ ಓಡಿಸ್ಬೇಕು ಅಂತಿಲ್ಲ, ನೇಕಡ್ ವರ್ಷನು. ಸೊ ಇನ್ನೊಂದು ಥಿಂಗ್ ಬಂದ್ಬಿಟ್ಟು ಮೇಂಟೆನೆನ್ಸ್ ಕಮ್ಮಿ. ಮೇಂಟೆನೆನ್ಸ್ ಕಮ್ಮಿ ಅಂದರೆ ಬೇರೆ ಸೂಪರ್ ಬೈಕಿಗೆ ಕಂಪೇರ್ ಮಾಡಿದ್ರೆ ಅದರಲ್ಲಿ ಸ್ವಲ್ಪ ಮೇಂಟೆನೆನ್ಸ್ ಕಮ್ಮಿ. ಇವಾಗ ಆಯಿಲ್ ಗೀಲೆಲ್ಲ ಚೇಂಜ್ ಮಾಡ್ಕೊಳಕ್ಕೆ ನಮಗೆ ಬರುತ್ತೆ ಅಂದರೆ ಡೈರೆಕ್ಟಾಗಿ ನಾವು ಆಯಿಲು ಫಿಲ್ಟ್ರು ಅದು ಇದು ಆಳು ಮುಳು ತಗೊಬಂದ್ಬಿಟ್ಟು ನಾವೇ ಆಯಿಲ್ ಚೇಂಜ್ ಮಾಡ್ಕೊಬಿಟ್ರೆ ಆರಾಮಾಗಿ ಆಗೋಗುತ್ತೆ ಸರ್ವಿಸು. ಅದಕ್ಕೋಸ್ಕರ Z900 middle class boy ಒಂದು ಸ್ವಲ್ಪ ಸ್ಟ್ರಗಲ್ ಪಡ್ತೀನಿ, ಕಷ್ಟಪಡ್ತೀನಿ ಅಂದರೆ Z900 ಇಳಿಸ್ಬಿಡ್ಬೋದು ಆರಾಮಲ್ಲಿ, ಏನೂ ಇಲ್ಲ. ಬಟ್ ನಾನು ಇವಾಗ ಮನ್ಸ್ಪಟ್ಟು 3 ವರ್ಷ ಚಂದ ಕಂಟಿನ್ಯೂ ಆಗಿ ಏನಾದರೂ ಎರ್ನ್ ಮಾಡ್ತೀನಿ ಅಂದರೆ ಒಂದು 3 ಲಕ್ಷ ಎಲ್ಲ ಅರೇಂಜ್ ಮಾಡಿಬಿಟ್ಟು ಡೌನ್ ಪೇಮೆಂಟ್ ಮಾಡಿಬಿಟ್ಟು 8 ಲಕ್ಷದ 7 ಲಕ್ಷಕ್ಕೆಲ್ಲ ಸಿಕ್ಬಿಡುತ್ತೆ. ಡೌನ್ ಪೇಮೆಂಟ್ ಮಾಡಿ ಇಳಿಸ್ಬಿಡ್ಬೋದು. ಬಟ್ ಸೀನ್ ಏನಪ್ಪ ಅಂದರೆ ಇಳ್ಸೋದು ದೊಡ್ಡ ವಿಷಯ ಅಲ್ಲ, ಮೇಂಟೈನ್ ಮಾಡಬೇಕು. ಜೊತೆಗೆ ಇವಾಗ ಏನು ಗೊತ್ತಾ, ಶೋಕಿ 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 ಅಂದ್ಕೊಂಡು ಹೋದರೆ ಬರೀ ಶೋಕಿಲಿ ಆಗೋಗುತ್ತೆ. ಫಸ್ಟ್ ನಾನು ಲೈಫಲ್ಲಿ ಸೆಟ್ಲ್ ಆಗಬೇಕು. ಸೆಟ್ಲ್ ಆಗಬೇಕಂದ್ರೆ ಏನು ಮಾಡಬೇಕು, ಸ್ವಲ್ಪ ಸೇವಿಂಗ್ಸ್ ಮಾಡಿ ಒಳ್ಳೇದಕ್ಕೆ ಇನ್ವೆಸ್ಟ್ ಮಾಡಬೇಕು. ಬೈಕೆಲ್ಲ ಹೇಳ್ಬೇಕಂದ್ರೂ ಅದು ಶೋಕಿನೇ ಒಂಥರ, ಬೈಕಲ್ಲಿ ಯಾವುದೇ ಥರ ನಮಗೆ ಪ್ರಾಫಿಟ್ಸ್ ಇಲ್ಲ. ಅದಕ್ಕೋಸ್ಕರ ನನ್ನ ಒಂದು ತಿಂಗಳು ಇವಾಗ ಸೇವಿಂಗ್ಸ್ ಮಾಡಿಬಿಟ್ಟು ಒಂದು ಮನೆ ತೆಗೆದ್ಬಿಟ್ಟು ಇಲ್ಲ ಮನೆಗೇನೆ ಕಟ್ಸ್ಬಿಡೋಣ, ಆಮೇಲೆ ಆ ಮನೆ ಮುಂದೆ ಒಂದು ಕಾರು ಒಂದು ಬೈಕ್ ತೊಗೊಂಬಂದು ನಿಲ್ಲಿಸ್ಬಿಡೋಣ ಅನ್ನೋದಷ್ಟೇ. ಸೊ ನೋಡೋಣ ಏನಾಗುತ್ತೆ, ಎಲ್ಲ ದೇವ್ರಿದ್ದಾನೆ, ಮಾಡ್ತಾನೆ, ನಮ್ಮ ಕೈ ಬಿಡಲ್ಲ. ಹೆಲ್ಪ್ ಮಾಡಬೇಕು, ಮನೆಗೆ ಶಿಫ್ಟ್ ಮಾಡಿಬಿಡೋಣ. ಸರ್ ನಮಸ್ತೆ, ವೈಫೈ ಹಾಕ್ಸ್ಬೇಕಿತ್ತು. TV ಏನು ಯೂಸ್ ಇಲ್ಲ, ಜಸ್ಟ್ PC live streaming ಮಾಡೋಕ್ಕೆ, ಯೂಟ್ಯೂಬ್ ಸ್ಟ್ರೀಮ್. ಮೇಯ್ನ್ ಸ್ಟ್ರೀಮಿಂಗ್ ಏನು ಲ್ಯಾಗ್ ಆಗಲ್ಲ ನೆಟ್ವರ್ಕು. ಇದನ್ನ ನಾನು ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಬೋದಾ? ಇದ್ರದ್ದು ಕಾಸ್ಟ್ ಎಷ್ಟಿದೆ?
ಓಕೆ.
ನೀವು ಇನ್ ಕೇಸ್ ನಿಮಗೆ ಅದು ರೀಚಾರ್ಜ್ ನಾವು ಹಾಕಿದ ನೀವು ರೀಚಾರ್ಜ್ ಮಾಡೋದಿದ್ರೆ ಕಂಪನಿ ರಿಟರ್ನ್ ತಗೊಳ್ತೀವಿ.
ಹ್ಞೂ ಓಕೆ.
3 ತಿಂಗಳ ಪ್ಯಾಕೇಜ್ ಪ್ಲಸ್.
4 4 ಆಗೋಗುತ್ತಾ? ನಾಳೆ ಪಕ್ಕ ಫುಲ್ ಕೆಲಸ ಮುಗಿಸ್ಕೊಡ್ತೀರಲ್ಲ? ಇದ್ರೆ ನಾನು ಇವಾಗ ರೂಮ್ ಶಿಫ್ಟ್ ಮಾಡಿಬಿಡ್ತೀನಿ. ಓಕೆ, ಇವಾಗ ಆಗಲ್ಲ. ಸೊ ನಾಳೆ KYC ಅದೇನೋ ಕಂಪ್ಲೀಟ್ ಮಾಡಬೇಕಂತೆ, ಕಂಪ್ಲೀಟ್ ಮಾಡಿ ಜೊತೆಗೆ ನಾಳೆನೇ ಫಿಟ್ ಮಾಡಿಕೊಡ್ತಾರಂತೆ. ಹೊಟ್ರಸ್ ನಾಳೆ ಮುಗಿಯುತ್ತೆ. ಇವಾಗ ನಾವೇನು ಮಾಡೋಣ ಅಂದರೆ ಜಸ್ಟ್ PCನ ನಾವು ಆ ಕಡೆ ಶಿಫ್ಟ್ ಮಾಡಿಬಿಡೋಣ ಮನೆಯಿಂದ. ಈಗ ಹೋಗ್ಬಿಟ್ಟು ಫಸ್ಟ್ ಒಂದು ಆಟೋ ಹುಡ್ಕೋಣ ಬನ್ನಿ.
A few moments later.
ಆಯ್, ಚೆನ್ನಾಗಿದ್ದೀರಾ? ಹಾಂ, ಹೇಳ್ಬೇಕು ಹೇಳ್ಬೇಕು, ಖುಷಿ ಆಯಿತು ಮಾತಾಡಿ, ಕ್ರೇಜಿ.
ಫಾಲೋವರ್ಸ್. ನಾನು ಅಲ್ಲಿ ಶಾಪಲ್ಲಿ ಕೆಲಸ ಮಾಡೋದು.
ಎಲ್ಲಿ ಶಾಪು?
ಇಲ್ಲಿ PU sir.
ಹೌದಾ?
ಮತ್ತೆ ಅಲ್ಲಿಂದ ಓಡಿ ಬಂದೆ ನಿಮ್ಮ.
ಅಯ್ಯೋ, ಊಟ ಮಾಡಿದ್ರಾ?
ಇಲ್ಲ ಬರ, ನಾಷ್ಟ ಕೂಡ ಆಗಿಲ್ಲ.
ಹೋಗಿ ಮಾಡಿ, ಟೈಮ್ ಆಯ್ತಲ್ಲ ಬ್ರೋ, 1:30.
ಬನ್ನಿ, ಕಾಫಿ ಕುಡಿಯುವ.
ಏ ಇಲ್ಲ ಬ್ರೋ, ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಕರೆದ್ರಲ್ಲ, ಕಾಫಿ ಕುಡ್ದಷ್ಟೇ ಖುಷಿ ಆಯಿತು. ಊಟ ಮಾಡಿ. ನಾನು ಮನೇಲಿ ಸ್ವಲ್ಪ PC ಎಲ್ಲ ಇದೆ, ಸೊ ಅದನ್ನ ಶಿಫ್ಟ್ ಮಾಡೋಕ್ಕೆ ಆಟೋ ಹುಡ್ಕೋಣ ಅಂತ ಬಂದೆ. ಹಾಂ ಹಾಂ, ನಾಲ್ಕು ಇರ್ತೀನಿ.
ನಾಲ್ಕು ಇರ್ತೀರಲ್ಲ ಇಲ್ಲಿ?
ಯಾವಾಗ ನಾನು PUC ಪಕ್ಕ ವಿಸಿಟ್ ಮಾಡ್ತೀನಿ. ಹಾಂ ಸರಿ, ಹುಷಾರು.
ಬರ್ತೇನೆ.
ಹ್ಞೂ ಹ್ಞೂ, ಅಲ್ಲಿ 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 ಬರ್ತೀನಿ.
Thank you.
ಹಾಂ ಹ್ಞೂ, ಬಾಯ್.
ಹಾಂ ಸರ್.
ಹಾಯ್ ಬ್ರೋ. ಹಾಂ, ಚೆನ್ನಾಗಿದೆ ಬ್ರೋ, ನೀವು?
ಪರವಾಗಿಲ್ಲ.
ಫೋಟೋ ಬೇಕಾ? ಇವಾಗ ನಾನು ಬೈಕ್ನ ತಗೊಂಡು ಅಲ್ಲಿಗೆ ಮನೆಗೆ ಹೋಗ್ತೀನಿ ಅಂದರೆ ಸೊ ಆಟೋದಲ್ಲಿ ನಾನು ಇರಲೇಬೇಕು, ನಂಗೆ ಅದು ಕಂಫರ್ಟ್ ಆಗಲ್ಲ. ಏನಾದರೂ ಸ್ಪೀಡಾಗೆಲ್ಲ ಹೋದರೆ ಏನೋ ಮ್ಯಾನೇಜ್ ಮಾಡಿಬಿಟ್ಟು ಮೆಲ್ಲೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಮತ್ತು ಅವನಿಬ್ಬರು ಆಟೋದಲ್ಲಿ ಹೋಗಿ ಆಟೋದಲ್ಲೇ ಬರೋಣ ಅಂತ ಥಿಂಕ್ ಮಾಡಿದೆ. ಇಲ್ಲೇ ತಿರುಗಿಸಿಟ್ಕೊಳ್ಳಿ, ಇಲ್ಲಿಂದ ತಗೊಬರ್ತೀನಿ. ಗೈಸ್ ಆಟೋ ಬಂತು. ಗೈಸ್ ಬನ್ನಿ, ಎಲ್ಲ ಪಾರ್ಸಲ್ ಮಾಡಿಬಿಡೋಣ ಅಲ್ಲಿಗೆ ಬೇಗ ಬೇಗ. ಏನು ಮಾಡೋದು, ಬಡವ್ರ ಮನೆ ತುಂಬ ಕಷ್ಟ. 5 ಬಾಕ್ಸ್ ಇದೆನಾ, ಹಿಡಿಬೋದಾ? ಇದನ್ನು ತಗೊಂಡು ಹೋಗ್ತೀಯಾ? ಇದಷ್ಟು ವೆಯ್ಟ್ ಇಲ್ಲ, ನಾನು ಇದು ತಗೊಬರ್ತೀನಿ. ಸ್ವಲ್ಪ ನೋಡ್ಕೊಂಡು ತಗೊಂಡೋಗು, ಯಾವ್ಯಾವ ಬಾಕ್ಸಲ್ಲಿ ಏನೇನಿದೆ ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಇದು ಚಿಕ್ಕ ಮಾನಿಟರ್ ಅನಿಸುತ್ತೆ. ಅಲ್ಲೇ ಕೆಳಗಡೆ ಇಟ್ಟಿರು, ಅದೆಲ್ಲ ತಗೊಬರುವ. ಇಬ್ಬರಿಬ್ಬರು ಹಿಡ್ಕೊಂಡು ಹೋಗೋಣ. ಇದು ದೊಡ್ಡ ಮಾನಿಟರು, ಇದಷ್ಟು ತೂಕ ಇದೆ. ಹಿಡ್ಕೊಂಡು ಹೋಗ್ತೀಯಾ? ಸ್ವಲ್ಪ ತೂಕ ಇದೆನಾ ಇದು? ನಾನು ಎತ್ಕೊಂಡು ಬಂದ್ಬಿಡೋಣ ಅಂತ ಥಿಂಕ್ ಮಾಡಿದೆ. ಇದು ಗೇಮಿಂಗ್ ಚೇರು. ಮೇಲೆ ಆರಾಮಾಗಿ ತಗೋ. ಚೇರ್ ವೆಯ್ಟ್ ಇದೆ. ಇದೆಲ್ಲ ಅಸೆಂಬಲ್ ಮಾಡುವಾಗ ನನಗಿರೋದು ಕಷ್ಟ.
ದರ್ಶ, ಇದು ಸ್ವಲ್ಪ ಹುಷಾರಾಯ್ತಾ, ಫುಲ್ ಗ್ಲಾಸ್ ಐಟಮ್. ಹಾಂ, ಇದೇ ಮೈನು. ಹಾಂ, ಅಷ್ಟು ವೆಯ್ಟ್ ಇಲ್ಲ ಚೇರ್ ಅಷ್ಟು, ಬಟ್ ಫುಲ್ ಗ್ಲಾಸ್ ಐಟಮ್. ಮೆಲ್ಲ ಹಿಡ್ಕೊಳ್ಳಿ. 5 ಅದನ್ನಲ್ಲ, ಸ್ವಲ್ಪ ಹುಷಾರು.
ಜಾಮ್ ಆಗಿದ್ವಿ.
ಹ್ಞೂ, ಸರಿ ಇರಲಿ, ಸಾಕಲ್ಲ. ನಿಮ್ಮ ಮುಂದೆ ಕೂತ್ಕೋತೀಯಾ? ನಾ ಹಿಂದೆ ಕೂತ್ಕೋತೀನಿ ಬಿಡು, ಸಾಕು ಜಾಗ. ಗೈಸ್, ಸೊ ಫೈನಲಿ ರೂಮ್ನ ಶಿಫ್ಟ್ ಮಾಡಿದೆ. ಇಲ್ಲಿಗೊಂದು ಬಲ್ಬ್ ತಂದು ಹಾಕಬೇಕು. ಕತ್ಲಲ್ಲಿ ಏನು ಕಾಣಲ್ಲ ಅನ್ಸುತ್ತೆ. 5 ಬಾಕ್ಸ್ ಇಳಿಸಿಟ್ಟಿದ್ದೀವಿ. ಮೈನ್ ಥಿಂಗ್ ಬಂದುಬಿಟ್ಟು ಎಕೋ ಹೊಡಿತಿದೆ, ವಾಯ್ಸ್ ಡಬಲ್ ಡಬಲ್ಲು. ಸೊ ರೂಮಲ್ಲಿ ಐಟಮ್ಗಳನ್ನ ಲೋಡ್ ಮಾಡಿದ್ರೆ ಸರಿ ಆಗ್ಬೋದು ಅನ್ಕೋತೀನಿ. ಸ್ಟೆಪ್ ಹತ್ಕೊ ಬರ್ಬೇಕೆಲ್ಲ ತಗೊಬರೋಷ್ಟ್ರಲ್ಲಿ ಸಾಕಾಗ್ಬಿಡ್ತು. ಸೊ ಇವಾಗ ಒಂದು ಬಲ್ಬೆಲ್ಲ ಹಾಕ್ಬಿಟ್ಟು ಸದ್ಯಕ್ಕೆ ಏನಾದರೂ ಮಾಡಿಕೊಂಡು ವ್ಯವಸ್ಥೆ ಮಾಡೋಣ. ಲಾಕ್ ಮಾಡ್ಕೊಂಡೋಗಿ ಇವಾಗ ಒಂದು ಬಲ್ಬ್ ತಗೊಬಂದು ಹಾಕ್ಬಿಡೋಣ ದರ್ಶ. ಹಾಂ, ಕಷ್ಟ ಅಲ್ಲ, ಸ್ವಲ್ಪ ಸ್ಟೆಪ್ಪೆಲ್ಲ ಹತ್ಕೊಂಡು ತಿರ್ಗಾಡು ಏನಾದರೂ ಐಟಮ್ ತಗೊಬರ್ತೀವಿ ಮನೆಗೆ ಅಂದರೆ ಕಷ್ಟ ಅಲ್ಲ. ಇಲ್ಲಿ ಸ್ವಲ್ಪ ಸಣ್ಣ ಆಯಿತು. ಅಕಸ್ಮಾತ್ ನಾನು ದಿವಾನ್ ಕಟ್ ಏನಾದರೂ ಮಂಚ ತಗೊಂಡು ಬರ್ತೀನಿ ಅಂದರೆ ತೊಗೊಂಡು ಬರೋಕ್ಕಾಗಲ್ಲ ಮಾರೆ, ಇಲ್ಲಿ ತುಂಬ ರಿಸ್ಕ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಅದು ಟೌನಲ್ಲಿ ನಮಗೆ 5G ಎಲ್ಲಿ ಸಿಗುತ್ತೆ, ಅಲ್ಲಿ ರೂಮ್ ಸಿಕ್ಕಲ್ಲ. ಈಗ ಟೌನಲ್ಲಿ ನಾವು ರೂಮ್ ಹುಡ್ಕ್ತೀವಿ ಅಂದರೆ ತಿಂಗಳಿಗೆ 6-7 ಸಾವಿರ ರೂಪಾಯಿ ಕಟ್ಟೋ ಥರ ಇರುತ್ತೆ. ಅಷ್ಟು ಕಟ್ಟೋ ಕೆಪಾಸಿಟಿ ಇಲ್ಲ. ಅಷ್ಟೇ ಗೈಸ್. ಸೊ ಫೈನಲಿ ರೂಮ್ ಶಿಫ್ಟ್ ಆಯಿತು. ನೆಕ್ಸ್ಟ್ ವ್ಲಾಗಲ್ಲಿ ಸೆಟಪ್ ಏನಾದರೂ ಮಾಡೋದನ್ನ ನಾನು ನಿಮಗೆ ರಿವೀಲ್ ಮಾಡ್ತೀನಿ. ರೂಮು ವಾಶ್ ಮಾಡಬೇಕು, ರೂಮ್ ತೊಳಿಬೇಕು, ಜೊತೆಗೆ ಬಲ್ಬ್ ಹಾಕಬೇಕು, ತುಂಬ ಕೆಲಸಗಳಿದೆ. ಸೊ ಮೈನ್ ಥಿಂಗ್ ಬಂದುಬಿಟ್ಟು ಟೇಬಲ್ ಇಲ್ಲ, ಟೇಬಲ್ ತರಬೇಕು. ನೋಡೋಣ. Love you all guys, bye, take care. Next ವಿಡಿಯೋದಲ್ಲಿ ಸಿಗ್ತೀನಿ. ಯಾರಾದರೂ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರೆ ಪ್ರೊಫೈಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬಾಯ್.